ಬೇಕಾದ್ರೆ ನನ್ನ ಅಂದಾನ ನೋಡಿ ಇಲ್ಲಿ ತನಕ ನನ್ನ ಮುಜ್ರಾ ಇಲಾಖೆಯಿಂದ ಸೊನ್ನೆ ಇಲ್ಲಿ ತನಕ ಬಂದಿರತಕ್ಕಂಥ ಅಮೌಂಟ್ ರಾಮಲಿಂಗಾರೆಡ್ಡಿ ಸಾಹೇಬ್ರಿಂದ ಸೊನ್ನೆ ಬಂದಿದೆ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದಿನ ಚಳಿಗಾಲ ದೇಶದಲ್ಲಿ ಯಾರೋ ಚಳಿ ಬಿಡಿಸ್ತೀನಿ ಅಂತ ಗೊತ್ತಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಎಲ್ಲವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಡ್ತೀನಿ ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಂ ಹಬ್ಬ ಬಂದಾಗ ಹಿಂದೂಳ ಕಡೆಯಿಂದ ನೀವು ಏನಾದರೂ ಇನಾಗ್ರೇಷನ್ ಮಾಡಿದ್ರೆ ಅವು ನೀವು ಸರಿಸಮಾನರ ಒಪ್ಕೊಂತೀವಿ ಸರ್ವ ಶಾಂತಿ ತೋಟ ಅಂತ ಹೋಗಿತ್ತು ವಾಟ್ ನೆಕ್ಸ್ಟ್ ನನ್ನ ಪ್ರಶ್ನೆ ವಾಟ್ ನೆಕ್ಸ್ಟ್ ನೀನ್ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಕಾದ ನೋಡೋಣ ಏನು ಕುರುಮಲೆ ವಿನಾಯಕನ ಇವತ್ತು ಅಪ್ಪ ಆಗಿದ್ದ ಮಾಲ್ನೇ ದಿವಸ ರಥೋತ್ಸವ ಮಾಡ್ತೀವಿ ಶಾಸಕರಾಗಿ ಈ ಸುತ್ತಮುತ್ತಿನ ಎಲ್ಲಾ ನನ್ನ ಮೂರು ತಾಲೂಕುಗಳಿಂದ ಕೂಡ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಬಂದು ಆ ವಿನಾಯಕನ ದರ್ಶನ ಪಡ್ಕೊಂಡು ಯಾವುದು ವ್ಯಕ್ತಿಗಳು ಎದುರಾಗ್ದಂಗೆ ಕಾಪಾಡಪ್ಪ ಅಂದ್ಬಿಟ್ಟು ನಮ್ಮ ತಾಲೂಕಿನ ವಿಜೃಂಭಣೆಯಿಂದ ಕುರುಡುಮಲೆ ವಿನಾಯಕನ ದೇವಸ್ಥಾನಕ್ಕೆ ಬಂದು ರಥೋತ್ಸವ ನಡೆಸಿಕೊಟ್ಟು ಹೋಗ್ತಾ ಇದೀವಿ ಇವತ್ತು ಯಾವುದೇ ಮದುವೆ ಮುಂಚೆ ಆದರೂ ಕೂಡ ಶುಭ ಸಮಾರಂಭಗಳಿಗೆ ಬೆಂಗ್ ಪತ್ರ ಇಡೋ ಮುಖಾಂತರವಾಗಿ ಒಂದು ಮನೆ ಕಾಡಿ ಮುಖಾಂತರವಾಗಿ ಪ್ರಚಾರ ಮಾಡೋ ಮುಖಾಂತರವಾಗಿ ಸ್ಟಾರ್ಟ್ ಮಾಡ್ತೀವಿ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನು ಏನು ಮುಜ್ರಾ ಇಲಾಖೆ ಕೇಳ್ತೀನಿ ಮತ್ತೆ ಒಂದು ಪ್ರವಾಸ ಕೇಳ್ತೀನಿ ಬಹುಶಃ ನಮ್ಮ ಗಣಪತಿ ಅವರ ಕಣ್ಣು ಕಾಣಿಸಿಲ್ಲ ಅಂತ ಕಾಣಿಸ್ತೇನೆ ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ನಮ್ಮ ಕೈಯಿಂದ ಹಾಕೊಂಡು ನಾವೆಲ್ಲ ಸೇರಿ ತಾಲ್ಲೂಕು ಕಾಡ ಸೇರಿ ಕೈಯಿಂದ ಮಾಡ್ತಾ ಇದೀವಿ ಸಾಕಷ್ಟು ವಿಚಾರದಲ್ಲೂ ಕೂಡ ನಾನು ಈ ಪ್ರವಾಸೋದ್ಯಮ ಕೂಡ ಮತ್ತೆ ನಾನು ಎಚ್ಚರಿಸಿದ್ದೆ ದಯವಿಟ್ಟು ಅಭಿವೃದ್ಧಿ ಮಾಡಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ನೀವೇ ನೋಡ್ತಾ ಇದ್ರಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ಒಂದು ಅಭಿವೃದ್ಧಿ ಮಾಡಿ ಕೇಳ್ತಾ ಇದೀನಿ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ನಾಡಾಡ್ತಾ ಇದ್ದಾರೆ ಬಹು ಬಹುಶಃ ನನ್ನ ವಿನಾಯಕನ ಒಂದು ಕೃಪೆ ಸಿದ್ದರಾಮಯ್ಯನಿಗೆ ತಟ್ಲಿ ಈ ಸರ್ಕಾರಕ್ಕೆ ತಟ್ಟಲಿ ಇಲ್ಲಿಂದಾದ್ರೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ನಮ್ಮಂತ ಹೊಸ ಶಾಸಕರಿಗೆ ಅನುದಾನವನ್ನು ಕೊಟ್ಟು ಈ ಪ್ರವಾಸೋದ್ಯಮ ನಮ್ಮ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ನಾನು ಆಗಿಲ್ಲ ಅಂತ ಹೇಳ್ತಾರೆ ಘಟಾನಗಡೆ ರಾಜಕೀಯ ಬಂದು ಬೇಡ್ಕೊಂಡು ಹೋಗ್ತಾರೆ ಅಷ್ಟೇ ಏನು ಮಾಡ್ತಾ ಇಲ್ಲ ಇವತ್ತು ನಾನ್ ಬಂದಿದ್ದಾದ ಮೇಲೆ ಈ ಸಿಮೆಂಟ್ ರೋಡ್ಗಳು ಮುಂದೆ ನೀವೆಲ್ಲ ನೋಡಿದ್ರಲ್ಲ ನಾನ್ ಬಂದಿದ್ದಾದ್ಮೇಲೆ ಭವಿಷ್ಯ ಈ ತರ ಒಂದು ರಥ ಎಲ್ಲ ಮಾಡ್ತಾ ಇದ್ದೀನಿ ಭವಿಷ್ಯ ಆ ಭಗವಂತನ ಶಕ್ತಿ ಕೊಟ್ಟಷ್ಟು ಕೂಡ ನಾನು ತಗೊಂಡು ಹೋಗ್ತಾ ಇದ್ದೀನಿ ಸಾಕಷ್ಟು ನೋವನ್ನು ಕೂಡ ನಾನು ಅಧಿವೇಶನದಲ್ಲಿ ನಾನು ಕೇಳ್ಕೊಂಡಿದ್ದೆ ತೋಡ್ಕೊಂಡಿದ್ದೆ ಇನ್ನೂ ಮನೆ ಭಾಗದಲ್ಲಿ ತಟ್ಟಿಲ್ಲ ಅಂತ ಕಾಣಿಸ್ತದೆ ಇನ್ನಾದ್ರೂ ವಿನಾಯಕ ಹತ್ರ ಕೇಳ್ಕೊಂಡಿದ್ದೀನಿ ಇನ್ನಾದ್ರೂ ನನ್ನ ನೋವನ್ನ ಈ ರಾಜ್ಯ ಸರ್ಕಾರ ತಟ್ಟೆಪ್ಪ ಅಂತ ಕೇಳ್ಕೊಂಡಿದ್ದೀನಿ ಬರಲ್ಲ ಬರಲ್ಲ ಮುಜರಾಯಿ ಬಸ್ ಸ್ಟಾಂಡ್ ಇನ್ನಾಕೇಶ್ ಬರ್ತಾವೆ ಇಂತಹ ದೇವಸ್ಥಾನಕ್ಕೆಲ್ಲ ಬರೋದಿಲ್ಲ ಬೇಕಾದ್ರೆ ನನ್ನ ಅಂದಾನ ನೋಡಿ ಇಲ್ಲಿ ತನಕ ನನ್ನ ಮುಜರಾಯಿ ಇಲಾಖೆಯಿಂದ ಸೊನ್ನೆ ಇಲ್ಲಿ ತನಕ ಬಂದಿರತಕ್ಕಂಥ ಅಮೌಂಟ್ ರಾಮಲಿಂಗಾರೆಡ್ಡಿ ಸಾಹೇಬ ಸಲ್ಲೇ ಬಂದಿದೆ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದಿನ ಚಳಿಗಾಲ ದೇಶದಲ್ಲಿ ಯಾರು ಚಳಿ ಬಿಡಿಸ್ತಾರೆ ಅಂತ ಗೊತ್ತಿಲ್ಲ ಸಾವಿರದ ಮುನ್ನೂರ ಹದಿನಾರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು ಬಹುಶಃ ನಾನು ಬಂದಿದ್ದಾದ್ಮೇಲೆ ಇನ್ನೂ ಸುಮಾರು ಜನ ಶಾಸಕರು ಬಂದಿದ್ದಾದ್ಮೇಲೆ ಇದು ಕಣ್ಣು ಕಾಣಿಸ್ತಾ ಇದೆ ಹೌದಲ್ವಾ ಇಂತಹ ಐತಿಕ ದೇವಸ್ಥಾನವನ್ನ ನಾವೆಲ್ಲ ಇಂಪ್ರೂವ್ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ನೇರ ಕರ್ತವ್ಯ ನಮ್ದಾಗಿರ್ತದೆ ಸಾಕಷ್ಟು ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ ಆತದಲ್ಲ ಸಾಕಷ್ಟು ದೊಡ್ಡೋಡಿದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಆಯ್ತಲ್ವಾ ಇದುವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಡ್ತೀನಿ ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಂ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದ್ರು ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿಸಮಾನು ಅಂತ ಒಪ್ಕೊಂತಿ ಸರ್ವಜನಾಗಿ ಶಾಂತಿ ತೋಟ ಅಂತ ನಾನು ನನ್ನ ಕೇಳಿದೆ ಅದ್ರ ಬಗ್ಗೆ ಮಾಹಿತಿ ತಗೊಂಡು ನನ್ನ ನೋಡಿದೆ ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ ಕಾಲು ಭಾಗ ಇದೆ ಅದು ಅದನ್ನ ಅವೆಲ್ಲ ಇನ್ ಮುಂದೆ ಬರಬೇಕಾಗ್ತದೆ ಅದಲ್ಲ ಈ ದೇವಸ್ಥಾನದ ಪಕ್ಕ ಇರ್ತಕ್ಕಂಥ ಜಾಗ ಕೂಡ ಕೆಲವರು ಮಠ ಮಾಡಿದ್ದಾರೆ ಮುನ್ಸಾ ಅವರು ಹೇಳಿದ್ರು ಅದಲ್ಲ ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳು ದೇವಸ್ಥಾನ ಇದೆ ಆಗ್ಲಿ ಶಬರಿಮಲೆ ಆಯ್ತು ತೃಪ್ತಿ ಆಯ್ತು ಧರ್ಮಸ್ಥಳ ಆಯಿತು ನೆಕ್ಸ್ಟ್ ಎಲ್ಲಿ ನೆಕ್ಸ್ಟ್ ವಾಟ್ ನೆಕ್ಸ್ಟ್ ಧರ್ಮಸ್ಥಳ ಹೋಗಿತ್ತು ವಾಟ್ ನೆಕ್ಸ್ಟ್ ನನ್ನ ಪ್ರಶ್ನೆ ವಾಟ್ ನೆಕ್ಸ್ಟ್ ನೀನ್ ಯಾವ ದೇವಸ್ಥಾನಕ್ಕೆ ಗೊತ್ತೀರಾ ಕಾದ್ ನೋಡೋಣ ಥ್ಯಾಂಕ್ ಯು ವೆರಿ ಮಚ್